ಹಾಯ್ ಫ್ರೆಂಡ್ಸ್, ನಮಸ್ತೆ. Coin Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಬ್ರಿಟಿಷ್ ಇಂಡಿಯಾ ಕಾಲದಲ್ಲಿ ಯಾವಾಗ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಭಾರತಕ್ಕೆ ಸ್ವತಂತ್ರ ಬರೋದಕ್ಕಿಂತ ಮುಂಚೆ ಏನು ಒಂದು ರೂಪಾಯಿ ನೋಟು ಚಲಾವಣೆಯಲ್ಲಿತ್ತು, ಆ ಈ ಒಂದು ಒಂದು ರೂಪಾಯಿ ನೋಟು, ಈ ಒಂದು ನೋಟಿನ ವಿಶೇಷತೆ ಮತ್ತು ಇದರ ಹಿಂದಿನ ಬೆಲೆಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಈ ನೋಟು ಪ್ರಿಂಟ್ ಆಗಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಜಾರ್ಜ್ ಸಿಕ್ಸ್ ಕಿಂಗ್ ಎಂಪರರ್ ಅಂತ ಬರ್ತಿರುವಂಥದ್ದು. ಇದೇ ರೀತಿಯ ನಾಣ್ಯ ಕೂಡ ನಿಮಗೆ ನೋಡೋದಕ್ಕೆ ಸಿಗುತ್ತೆ, ಹಾಫ್ ಸಿಲ್ವರ್ನ ಕಾಯಿನು. ಸೊ ಅದೇ ಒಂದು ನಾಣ್ಯವನ್ನು ಇವರು ಇಲ್ಲಿ ಮುದ್ರಿಸಿರುವಂಥದ್ದು. ಯಾರು? ಬ್ರಿಟಿಷರು. ನೋಡ್ಬೋದು, ಸಾವಿರದ ಒಂಬೈನೂರ ನಲವತ್ತು ಅಂತ ಇರುವಂಥದ್ದು ಅದೇ ಒಂದು ನಾಣ್ಯದ ಹಿಂಬದಿ. ಇದೊಂದು ನಾಣ್ಯದ ಅಬ್ಸರ್ವ್ ಸೈಡ್. ಈ ಒಂದು ನೋಟ್ ಏನಿದೆ, ಸೊ ಆಗಿನ ಕಾಲದಲ್ಲಿ ಯಾವಾಗ ಸಾವಿರದ ಒಂಬೈನೂರ ಮೂವತ್ತಾರರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಈ ಒಂದು ನೋಟು ಚಲಾವಣೆಯಲ್ಲಿ ಇದ್ದಂಥದ್ದು ಇತಿಹಾಸ. ಈ ಒಂದು ನೋಟಿನ ಹಿಂದಿನ ಬೆಲೆ, ಈ ಒಂದು ಕಂಡೀಷನ್ ಏನಿದೆ ಇದು ಎಕ್ಸ್ಟ್ರಾ ಫೈನ್ ಕಂಡೀಷನ್ ಅಂತಾರೆ. ಈ ಒಂದು ಕಂಡೀಷನಲ್ಲಿ ಈ ಒಂದು ನೋಟಿನ ಬೆಲೆ ಸುಮಾರು ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಇರುವಂಥದ್ದು. ಅದೇ ಇದಕ್ಕಿಂತ ಒಳ್ಳೆಯ ಕಂಡೀಷನ್ ಇದೆ, ಗ್ರೇಡೆಡ್ ಕಂಡೀಷನ್ ಅಂತ, ಗ್ರೇಡೆಡ್ ಮಾರ್ಕ್ ಅಂತ ಬರುತ್ತೆ. ಆ ಒಂದು ಕಂಡೀಷನಲ್ಲಿ ಇದರ ಬೆಲೆ ಮೂರು ಸಾವಿರ ರೂಪಾಯಿವರೆಗೂ ಇರುವಂಥದ್ದು. ಸೊ ಇದು ತುಂಬ ರೇರ್ ಮಟ್ಟದ ನೋಟಾಗಿದ್ದು, ಸೊ ನಿಮ್ಮ ಮನೆಗಳಲ್ಲಿ ಏನಾದರೂ ಇದ್ದರೆ ಇದನ್ನು ಈ ರೀತಿ ಯಾವುದೇ ರೀತಿ ನೋಟ್ ಸ್ಲೀವ್ಗಳನ್ನು ನಾನು ಹಾಕಿಟ್ಟಿದ್ದೀನಿ, ಕೈಯಲ್ಲಿ ಬರೀ ಕೈಯಲ್ಲಿ ಮುಟ್ಟಬಾರ್ದು. ಸೊ ನೋಟ್ಗಳೇನಾಗುತ್ತೆ, ನೀವು ಕಾಯಿನ್ಗಳಾದರೆ ಅಷ್ಟೇನೂ ಎಫೆಕ್ಟ್ ಆಗೋದಿಲ್ಲ, ನೋಟ್ಗಳಾದರೆ ಸೊ ಬೇಗ ಹರಿದು ಹೋಗುವಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಸೊ ಮೊದಲೇ ಹಳೆಯ ಕಾಲದ ಪೇಪರು ನೀವು ನೋಡ್ಬೋದು, ಆಲ್ಮೋಸ್ಟ್ ಇದು ಪ್ರಿಂಟಾಗಿ ಎಂಬತ್ತು ಎಂಬತ್ತು ವರ್ಷದಷ್ಟು ಇನ್ನೂ ಹಳೆಯ ನೋಟ್ಗಳು ಆದರೂ ಕೂಡ ಜೋಪಾನವಾಗಿ ಇಟ್ಟಿರೋ ಕಾರಣ ಇದೆ. ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು ಮೂಲೆಗಳೆಲ್ಲ ಯಾವ ರೀತಿ ಆಗಿದೆ ಅಂತ ನೋಡಿ. ಇಲ್ಲಿ ಕಾರ್ನರ್, ಈ ಕಾರ್ನರ್ ಎಲ್ಲ ಕಟ್ಟಾಗಿರುವಂಥದ್ದು. ಅದು ಆ್ಯಕ್ಚುಲಿ ಕಟ್ಟಾಗಿರೋದಲ್ಲ, ಸೌದಿರುವಂಥದ್ದು, ನೋಟ್ ಸೌದಿರುವಂಥದ್ದು. ಸೊ ಆ ಒಂದು ಕಾರಣಕ್ಕೆ ನಾನು ಈ ಒಂದು ನೋಟನ್ನು ನಾನು ನೋಟ್ ಸ್ಲೀವ್ಗಳಲ್ಲಿ ಹಾಕಿ ಯಾವುದೇ ರೀತಿಯ ಬರೀ ಕೈಯಿಂದ ಮುಟ್ಟದಿರ ಎತ್ತಿಟ್ಕೊತಾ ಇದ್ದೇನೆ. ಮತ್ತು ಇನ್ನೊಂದು ಈ ಒಂದು ನೋಟಿನ ವಿಶೇಷತೆ ನಾನು ನಿಮಗೆ ಹೇಳ್ತೇನೆ. ಇದಕ್ಕೆ ಬಳಸಿರುವಂತಹ ಕಾಗದ ಕೂಡ ತುಂಬ ಈ ಇವತ್ತಿನ ಮಟ್ಟಕ್ಕಾದರೆ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಗ್ರೇಡ್ನ ಕಾಗದಗಳು ಸಿಗುತ್ತೆ. ನೀವು ನೋಡ್ಬೋದು, ಐನೂರು ರೂಪಾಯಿ ನೋಟನ್ನ ಮುಟ್ಟು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇವತ್ತಿನ ಐನೂರು ರೂಪಾಯಿ ನೋಟು ಅದನ್ನು ಮುಟ್ಟು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ಒಂದು ನೋಟು ಅಷ್ಟು ಬೇಗ ಸಾಮಾನ್ಯವಾಗಿ ಹಾಳಾಗೋದಿಲ್ಲ. ಯಾಕೆ, ಇದಕ್ಕೆ ಕೆಲವೊಂದು ಕೆಮಿಕಲನ್ನು ಮಿಕ್ಸ್ ಆಗಿರುವ ಕಾರಣ ಅಷ್ಟು ಬೇಗ ನೋಟ್ಗಳು ಹಾಳಾಗೋದಿಲ್ಲ. ತುಂಬ ರಫ್ನೆಸ್ಸು ಮತ್ತು ಅದಕ್ಕೆ ಒಂದು ಏನಂತಾರೆ ನೋಟು ಮಡಚಿದ್ರೂ ಕೂಡ ಅದರದ್ದು ಸ್ವರೂಪ ಯಥಾಸ್ಥಿತಿಗೆ ಬಂದ್ಬಿಡುತ್ತೆ. ನೀವು ನೋಡ್ಬೋದು, ಈ ನೋಟ್ನ ಮಧ್ಯದಲ್ಲಿ ಮಡಚಿದ್ದಾರೆ, ಆದರೂ ಕೂಡ ಬೆಂಡ್ ಆಗೋದಿಲ್ಲ. ಬಟ್ ಇದು ನೀವು ಈ ನೋಟ್ನ ಮಡಚಿಟ್ಕೊಂಡ್ರೆ, ಹಳೆ ನೋಟ್ನ ಕಾಟನ್ ಪೇಪರ್ ಜಾಸ್ತಿ ಮಿಕ್ಸ್ ಆಗಿರೋದ್ರಿಂದ, ಈ ಒಂದು ನೋಟ್ಗಳಲ್ಲಿ ಕಾಟನ್ ಜಾಸ್ತಿ ಮಿಕ್ಸ್ ಆಗಿರೋದ್ರಿಂದ, ಕಾಟನ್ ಪೇಪರ್ ಕಾಟನಿಂದ ಮಾಡಿರುವಂತಹ ಪೇಪರ್ಗಳು ಮಿಕ್ಸ್ ಮಿಕ್ಸ್ ಆಗಿರೋದ್ರಿಂದ ಆ ಒಂದು ನೋಟ್ಗಳು ಬಾಳಿಕೆ ತುಂಬ ಕಡಿಮೆ ಬರುವಂಥದ್ದು. ಮಡಚಿದ್ರೆ ಹಾಗೆ ಅಲ್ಲೇ ಹರಿದೋಗುತ್ತೆ. ನೀವು ನೀವು ನೋಡ್ಬೋದು, ಒಂದು ರೂಪಾಯಿ ನೋಟ್ಗಳು ಹಳೆಯ ಯಾವುದೇ ನೋಟ್ಗಳಾದ್ರೂ ಐದು ರೂಪಾಯಿ ನೋಟ್ಗಳಾಗಲಿ ಮಡಚಿದ್ರೆ ಸಾಕು, ಅಲ್ಲೇ ಕಟ್ಟಾಗ್ಬಿಡುತ್ತೆ. ಆದರೆ ಇವತ್ತಿನ ನೋಟ್ಗಳು ಆ ಇಲ್ಲ, ಆ ರೀತಿ ಇಲ್ಲ. ಸೊ ಈ ಐನೂರು ರೂಪಾಯಿ ನೋಟ್ಗಳಿರ್ಬೋದು, ಅಥವಾ ನಿಮ್ಮ ಹತ್ರ ಏನಾದರೂ ಎರಡು ಸಾವಿರ ರೂಪಾಯಿ ನೋಟ್ಗಳಿದ್ದರೆ ಅದನ್ನು ಕೂಡ ಆಗ್ಬೋದು, ಅಷ್ಟು ಬೇಗ ಹರಿದೋಗೋದಿಲ್ಲ. ಸೊ ಈ ರೀತಿಯ ಹಳೆಯ ಕಾಲದ ಯಾವುದೇ ನೋಟ್ಗಳಿದ್ರೂ ಕೂಡ ನೀವು ನೋಟ್ ಸ್ಲೀವ್ಗಳಲ್ಲಿ ಹಾಕಿ ಹೀಗೆ ಎತ್ತಿಟ್ಟರೆ ತುಂಬ ಸೂಕ್ತ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ರೂಪಾಯಿಯನ್ನು ಬ್ರಿಟಿಷ್ ಇಂಡಿಯಾ British-India ಕಾಲದ ನೋಟ್ಗಳ ಬಗ್ಗೆ ತಿಳ್ಕೊಂಡ್ವಿ. ಮತ್ತು ಇದೇ ಒಂದು ನೋಟಲ್ಲಿ ಇನ್ನೊಂದು ವೆರೈಟಿ ಬರುತ್ತೆ. ಅದರಲ್ಲಿ ಇಲ್ಲಿ ಬರ್ಮಾ ದೇಶಕ್ಕೆ ಅಫಿಷಿಯಲ್ ಕರೆನ್ಸಿ ಅಂತ ಹೇಳಿ ಒಂದು ಸೀಲ್ ಇರುತ್ತೆ, ರೆಡ್ ಸೀಲಲ್ಲಿ. ಅದಾದರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿವರೆಗೂ ಬೆಲೆ ಬಾಳುತ್ತೆ. ನನ್ನ ಹತ್ರ ಆ ನೋಟಿಲ್ಲ, ಏನಿಲ್ಲ. ಈ ಸೇಮ್ ನೋಟ್ಗೆ ಇಲ್ಲೊಂದು ಬರ್ಮಾ ದೇಶದ ಒಂದು ಸೀಲ್ ಬಿದ್ದಿರುತ್ತೆ. ಆಗ ಇಂಡಿಯಾ ಮತ್ತು ಬರ್ಮಾ ದೇಶದ ಮಧ್ಯ ಅಫಿಷಿಯಲ್ ಕರೆನ್ಸಿಯಾಗಿ ಇದು ಟ್ರೇಡ್ ಆಗ್ತಾ ಇರುತ್ತೆ. ಆ ಒಂದು ಕಾರಣಕ್ಕೆ ಆ ಒಂದು ನೋಟ್ ಕೂಡ ವೆರಿ ಇಂಪಾರ್ಟೆಂಟ್. ನಿಮ್ಮ ಹತ್ರ ಏನಾದರೂ ಆ ನೋಟ್ ಇದ್ದರೆ ಎತ್ತಿಟ್ಕೊಳ್ಬಹುದು. ಆ ನೋಟ್ ತುಂಬ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಈ ಈ ನೋಟ್ಗಳು ನಿಮ್ಮ ಮನೇಲಿ ಯಾರು ಹಳೆ ಹುಂಡಿ ಅಥವಾ ಹಳೆಯ ಕಾಲದ ಯಾವ್ದಾದ್ರು ಪೆಟ್ಟಿಗೆಗಳಿದ್ದರೆ ಅದರಲ್ಲಿದ್ದರೆ ಎತ್ತಿಟ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.